ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಈ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಜನಾರ್ದನ್ ಚಿಕ್ಕಣ್ಣ ಅವರ ನಿರ್ದೇಶನದಲ್ಲಿ ದಿಗಂತ್, ರಂಗಾಯಣ ರಘು, ಗೋಪಾಲ್ ಕೃಷ್ಣ ದೇಶಪಾಂಡೆ, ಶರ್ಮಿಳಾ ಮಾಂಡ್ರೆ, ಧನ್ಯರಾಮ್ ಕುಮಾರ್ ಇನ್ನು ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ಪೌಡರ್. ಸಿನಿಮಾದ ಒನ್ ಲೈನ್ ಕತೆ: ದಿಗಂತ್ ಅವರು ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಸೇಲ್ಸ್ ಬಾಯ್ ಆಗಿ ಕೆಲಸ ಮಾಡ್ತಿರ್ತಾರೆ. ಧನ್ಯ ರಾಮ್ಕುಮಾರ್ ಅವರು ಕ್ಲಿನಿಕಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇಬ್ಬರು ಒಬ್ಬರನ್ನ ಒಬ್ಬರು ಲವ್ ಕೂಡ ಮಾಡ್ತಿರ್ತಾರೆ. ಇಬ್ಬರಿಗೂ ಫಿನಾನ್ಷಿಯಲಿ ಒಂದಷ್ಟು ಪ್ರಾಬ್ಲಮ್ಗಳು ಇರ್ತವೆ. ಹೇಗಾದರೂ ಮಾಡಿ ಚೆನ್ನಾಗಿ ದುಡ್ಡು ಮಾಡಿ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದು ಇಬ್ಬರ ಆಸೆ. ಇದೊಂದು ಕಡೆ ಆದರೆ, ಇನ್ನೊಂದು ಕಡೆ ಚೈನಾಯಿಂದ ಬರೋ ಅಂತಹ ಡ್ರಗ್ನ ರಂಗಾಯಣ ರಘು ಅವರು ಟ್ಯಾಲ್ಕಮ್ ಪೌಡರ್ ಬಾಕ್ಸ್ನಲ್ಲಿ ಹಾಕಿ ಸಪ್ಲೈ ಮಾಡ್ತಿರ್ತಾರೆ. ಒಂದು ಹಂತದಲ್ಲಿ ಆ ಟ್ಯಾಲ್ಕಮ್ ಪೌಡರ್ ಇರುವಂತಹ ಡ್ರಗ್ನ ಬಾಕ್ಸ್ ಏನಿದೆ ಅದು ದಿಗಂತ್ ಅವರು ಕೆಲಸ ಮಾಡ್ತಾ ಇರುವಂತಹ ಆ ಒಂದು ಸೂಪರ್ ಮಾರ್ಕೆಟ್ಗೆ ಬಂದ್ಬಿಡುತ್ತೆ. ಇದಾದ ನಂತರ ಈ ಕಥೆಯಲ್ಲಿ ಏನೇನಾಯಿತು ಅಂತ ತಿಳ್ಕೋಬೇಕು ಅಂದರೆ ಖಂಡಿತ ಈ ಒಂದು ಸಿನಿಮಾನ ನೀವು ಥಿಯೇಟರ್ನಲ್ಲೇ ನೋಡಬೇಕು. ಈ ಸಿನಿಮಾದಲ್ಲಿ ಇಷ್ಟ ಆದ ವಿಷಯಗಳ ಬಗ್ಗೆ ಮಾತಾಡೋದಾದರೆ, ಈ ಸಿನಿಮಾದ ಒನ್ಲೈನ್ ಕತೆ ಏನಿದೆ ಅದು ಚೆನ್ನಾಗೇ ಇತ್ತು. ಒಂದು ಒಳ್ಳೆಯ ಡಾರ್ಕ್ ಹ್ಯೂಮರ್ ಸಿನಿಮಾ ಮಾಡೋದಕ್ಕೆ ಈ ಒಂದು ಒನ್ಲೈನ್ ಸಾಕಾಗಿತ್ತು. ಹಾಗೆ ಅಲ್ಲಲ್ಲಿ ಬರುವಂತಹ ಒನ್ ಲೈನರ್ಸ್ ಕೂಡ ನಮ್ಮನ್ನು ನಗಿಸ್ತವೆ. ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ತುಂಬಾ ಪಾತ್ರಗಳಿವೆ. ಎಲ್ಲ ಪಾತ್ರಗಳ ಬಗ್ಗೆ ಹೇಳ್ತಾ ಹೋದರೆ ಮೂವತ್ತು ನಿಮಿಷ ಬೇಕು. ಹೋಲ್ಸೇಲಾಗಿ ಹೇಳೋದಾದರೆ ಎಲ್ಲ ಪಾತ್ರಗಳು ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದರು ಅಂತಲೇ ಹೇಳಬೇಕು. ಮ್ಯೂಸಿಕ್ಕು ಆ್ಯಂಟನಿ ದಾಸ್ ಹಾಡಿರುವಂತಹ ಒಂದು ಹಾಡೇನಿದೆ ಅಲ್ಲಲ್ಲಿ ಬಿಟ್ಸ್ ಆ್ಯಂಡ್ ಪೀಸಸ್ ಆಗಿ ಯೂಸ್ ಮಾಡಿದ್ದಾರೆ, ಅದು ಚೆನ್ನಾಗೇ ಇತ್ತು. ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಈ ಸಿನಿಮಾಗೆ ಏನು ಬೇಕೋ ಅದನ್ನು ನೀಟಾಗಿ ಮಾಡಿದರು ಅಂತಲೇ ಹೇಳಬೇಕು. ಇನ್ನು ಅದ್ವೈತ ಗುರುಮೂರ್ತಿಯವರ ಟೇಕಿಂಗ್ಸ್ ಕೂಡ ಚೆನ್ನಾಗೇ ಇತ್ತು. ಉಳಿದಂತೆ ಟೆಕ್ನಿಕಲಿ ಕೂಡ ಈ ಸಿನಿಮಾ ನೀಟಾಗೇ ಇತ್ತು. ಟರ್ಮ್ಸ್ ಆಫ್ ಎಡಿಟಿಂಗ್ ಆಗಿರ್ಬೋದು, ವಿ ಎಫ್ ಎಕ್ಸ್ ಆಗಿರ್ಬೋದು, ಪ್ರೊಡಕ್ಷನ್ ಡಿಸೈನಿಂಗ್ ಆಗಿರ್ಬೋದು, ಎಲ್ಲವೂ ಚೆನ್ನಾಗೇ ಇತ್ತು ಅಂತ ಹೇಳ್ತೀನಿ. ಇನ್ನು ಈ ಸಿನಿಮಾದಲ್ಲಿ ನನಗೆ ತಲೆನೋವು ಕೊಟ್ಟಂತಹ ವಿಷಯಗಳ ಬಗ್ಗೆ ಮಾತಾಡೋದಾದರೆ ಮೊದಲನೇದಾಗಿ ಈ ಸಿನಿಮಾದ ರೈಟಿಂಗ್ ಅಂತಲೇ ಹೇಳಬೇಕು. ಡಾರ್ಕ್ ಹ್ಯೂಮರ್ ಸಿನಿಮಾ ಮಾಡೋದಕ್ಕೆ ಒಂದು ಒಳ್ಳೆಯ ಲೈನ್ನ ತಗೊಂಡಿದ್ದಾರೆ. ಆದರೆ ಅದಕ್ಕೆ ಸರಿಯಾದ ಸ್ಕ್ರೀನ್ ಪ್ಲೇ ಮಾಡಿ ಅದನ್ನು ಕರೆಕ್ಟಾಗಿ ಎಕ್ಸಿಕ್ಯೂಷನ್ ಮಾಡೋದ್ರಲ್ಲಿ ಸೋತಿದ್ದಾರೆ ಅಂತಲೇ ಹೇಳಬೇಕು. ಫಸ್ಟ್ ಹಾಫ್ನಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ. ಆ ಕ್ಯಾರೆಕ್ಟರ್ಗಳ ಮೋಟಿವ್ ಏನು, ಹಾಗೆ ಈ ಸಿನಿಮಾ ಯಾವ ಕಡೆ ಟ್ರಾವೆಲ್ ಆಗ್ತಿದೆ ಅಂತ ಸೆಟ್ ಮಾಡೋದ್ರಲ್ಲೇ ಫಸ್ಟ್ ಹಾಫ್ನ ಕಳೆದು ಬಿಟ್ಟಿದ್ದಾರೆ.
ಹಾಗೆ ಸೆಕೆಂಡ್ ಹಾಫ್ ಓಪನ್ ಆಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತೋರಿಸ್ತಾರೆ. ಆದರೆ ಅದಾದ ನಂತರ ಕತೆನ ಮೂವ್ ಮಾಡೋಕ್ಕಾಗದೆ ಇರುವಂತಹ ಕ್ಯಾರೆಕ್ಟರ್ಗಳು, ಒಂಬತ್ತರಿಂದ ಹತ್ತು ಕ್ಯಾರೆಕ್ಟರ್ಗಳು ಡ್ರಗ್ಸ್ನ ತಗೊಂಡ್ರೆ ಹೇಗಿರುತ್ತೆ ಅನ್ನೋ ಒಂದು ಇಲ್ಯೂಷನ್ನ ಕ್ರಿಯೇಟ್ ಮಾಡಿ, ಒಂದು ಇಮ್ಯಾಜಿನ್ ವರ್ಲ್ಡ್ನ ಕ್ರಿಯೇಟ್ ಮಾಡಿ ನಮ್ಮನ್ನು ಅದರೊಳಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಲಿಟ್ರಲಿ ಹೇಳ್ತೀನಿ, ಥಿಯೇಟರಲ್ಲಿ ನನಗೆ ವಾಮಿಟ್ ಮಾಡೋದು ಒಂದೇ ಬಾಕಿ. ಅಷ್ಟರ ಮಟ್ಟಿಗೆ ನನ್ನ ಬ್ರೈನ್ನ ಹಿಂಡಾಕ್ಬಿಡ್ತು ಸೆಕೆಂಡ್ ಹಾಫು. ಡಾರ್ಕ್ ಹ್ಯೂಮರ್ ಸಿನಿಮಾಗಳಲ್ಲಿ ತುಂಬಾ ಗಮನ ಹರಿಸಬೇಕಾಗಿರೋದು ಅದರಲ್ಲಿ ಬರುವಂತಹ ಪಾತ್ರಗಳ ಪರ್ಫಾರ್ಮೆನ್ಸಸ್ ಬಗ್ಗೆ. ಯಾಕೆಂದರೆ ಪಾತ್ರಗಳು ತುಂಬಾ ಸೆಟಲ್ ಆಗಿ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ಸ್ಕ್ರೀನಲ್ಲಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತವೆ. ಆದರೆ ಈ ಸಿನಿಮಾದಲ್ಲಿ ಬರುವಂತಹ ಪಾತ್ರಗಳು ತುಂಬಾ ಅತಿರೇಕವಾಗಿ ವರ್ತಿಸಿ ನಮಗೆ ಕಿರಿಕಿರಿಯನ್ನು ಉಂಟು ಮಾಡ್ತವೆ. ಕಾಮಿಡಿ ಸಿನಿಮಾಗಳಲ್ಲಿ ಲಾಜಿಕ್ ನೋಡಬಾರ್ದು ಅಂತ ಹೇಳ್ತಾರೆ. ಆದರೆ ಈ ಟೀಮು ಸ್ವಲ್ಪ ಕೂಡ ಲಾಜಿಕ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸ್ವಲ್ಪನಾದರೂ ಲಾಜಿಕ್ ಬಗ್ಗೆ ತಲೆ ಕೆಡಿಸ್ಕೊಂಡು ಒಂದಷ್ಟು ಲಾಜಿಕ್ ಲೂಪ್ ಹೋಲ್ಸ್ಗಳನ್ನ ಇವರು ಸರಿ ಮಾಡ್ಕೋಬೋದಿತ್ತು. ಆದರೆ ಅದು ಮಿಸ್ಸಿಂಗು. ಕೊನೆಗೆ ಲಾಜಿಕ್ಕು ಇಲ್ಲ, ಮ್ಯಾಜಿಕ್ಕು ಇಲ್ಲ. ಈ ಸಿನಿಮಾದ ರೈಟರ್ ಏನಿದ್ದಾರೆ ಅವರು ಮುಂಬೈಯಿಂದ ಬಂದಿದ್ದಾರೆ. ಅನುರಾಗ್ ಕಶ್ಯಪ್ ಹಾಗೆ ಸೈಫ್ ಅಲಿ ಖಾನ್ ಅವರ ಜೊತೆ ಕೆಲಸ ಮಾಡಿದ್ದಾರೆ ಅಂತ ಕಾರ್ತಿಕ್ ಗೌಡ ಅವರು ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ. ಅದು ಖಂಡಿತವಾಗ್ಲೂ ಸತ್ಯವಾದ ಮಾತು. ಯಾಕೆಂದರೆ ಆ ರೈಟರ್ ಏನಿದ್ದಾರೆ, ಮುಂಬೈ ಜಗತ್ತೇನಿದೆ ಅದನ್ನು ತನ್ನ ರೈಟಿಂಗ್ನಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಅದು ಮುಂಬೈಗೆ ಕರೆಕ್ಟಾಗಿರುತ್ತೆ. ಆದರೆ ಆ ಒಂದು ಮುಂಬೈ ಜಗತ್ತನ್ನು ಕನ್ನಡಿಗರು ಒಪ್ತಾರ ಅನ್ನೋದೇ ಸ್ವಲ್ಪ ಡೌಟು. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಡಾರ್ಕ್ ಹ್ಯೂಮರ್ಗೋಸ್ಕರ ಒಂದು ಒಳ್ಳೆಯ ಕಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಇದರ ಪೋರ್ ರೈಟಿಂಗಿಂದ ಈ ಸಿನಿಮಾ ಹಳಿ ತಪ್ಪಿದೆ ಅಂತಲೇ ಹೇಳಬೇಕು. ಇನ್ನು ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋ rating four out of ten. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮರಿದೇನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, take care.